ಮೂಡಲಕಿರಣ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಇದರ ಉದ್ದೇಶ ಇಷ್ಟೇ ನಮ್ಮ ತಾಲೂಕಿನ ಜನಪ್ರಿಯ ನಾಯಕರು ಈ ತಾಲೂಕಿನ ಮಣ್ಣಿನ ಮಗ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಲೀಡರ್ ಕೊತ್ತೂರು ಅವರ ಹುಟ್ಟುಹಬ್ಬವನ್ನು ದಿನಾಂಕ ಹನ್ನೊಂದು ಆರು ಇಪ್ಪತ್ತ್ನಾಲ್ಕರ ಮಂಗಳವಾರ ಆಚರಿಸ್ಬೇಕು ಅಂತ ನಾವೆಲ್ಲ ಸೇರಿ ತೀರ್ಮಾನ ಮಾಡಿದ್ವಿ ಆಚರಿಸೋದು ಅಂದರೆ ಭಾಳ ಸರಳವಾಗಿ ಯಾಕಂದರೆ ಪಟಾಕಿಗಳನ್ನಿಸೋದು ಕಟೋಟಿಗಳ ಹಾಕೋದು ಅವಕ್ಕೆ ಯಾವೂ ಉಪಯೋಗಕ್ಕೆ ಬರಲ್ಲ ಶೋ ಅಪ್ ಇರುತ್ತೆ ನಮಗೇನು ಅಂತಂದರೆ ನಿಜವಾದ ತಂದೆ ತಾಯಿ ಇಲ್ಲದೆ ಇರತಕ್ಕಂಥ ಮಕ್ಕಳು ಬುದ್ಧಿ ಇಲ್ಲದೆ ಬುದ್ಧಿಮಾಧ್ಯಮರಾಗಿರ್ತಕ್ಕಂಥ ಮಕ್ಕಳು ಅವ್ರಿಗೆ ನಾವೇನಾದರೂ ಅವ್ರ ಹೆಸರಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು ಆ ಹಿನ್ನೆಲೆಯಲ್ಲಿ ನಮ್ಮ ಕಾಂತರಾಜ ಸರ್ಕಲಲ್ಲಿರ್ತಕ್ಕಂಥ ಬುದ್ಧಿಮಾಧ್ಯಮ ವಸತಿ ಶಾಲೆಯಲ್ಲಿ ಸುಮಾರು ತೊಂಬತ್ತೈದು ತೊಂಬತ್ತು ಜನ ಏನೋ ಇದ್ದಾರೆ ಆ ಮಕ್ಕಳಿಗೆಲ್ಲರಿಗೂ ಕೂಡ ನಮ್ಮ ಆದಿನ ಕಡೆಯಿಂದ ಬಟ್ಟೆ ದಾನ ಮಾಡೋದು ಹೊಸ ಬಟ್ಟೆಗಳ ದಾನ ಮಾಡೋದು ಮತ್ತು ಊಟದ ವ್ಯವಸ್ಥೆ ಆವತ್ತು ಮಕ್ಕಳಿಗೆಲ್ಲ ಮಾಡೋದು ಅಂತ ಸಿಹಿ ಊಟವನ್ನು ಮಾಡೋದು ಅದ್ರ ಜೊತೆಗೆ ಟೌನ್ನಲ್ಲಿ ಇನ್ನೊಂದು ಯಾವುದೋ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಇದೆ ಅಂತಂದರು ಅಲ್ಲಿ ಪಾಪ ಬಡ ಅಂದರು ಅವ್ರಿಗೂ ಕೂಡ ಮಾಡೋದು ಅದೇ ರೀತಿಯಾಗಿ ಒಂದು ವೇಳೆ ನಮ್ಮ ತಾಲ್ಲೂಕಲ್ಲಿ ಇನ್ನೆಲ್ಲಾದರೂ ಕೂಡ ನಿರ್ಗತಿಕರು ಬುದ್ಧಿಮಾನ್ಯದವರು ಅಂಥವ್ರು ಯಾರಾದರೂ ಕೂಡ ತಿಳಿಸಿದ್ರೆ ಅಲ್ಲೂ ಕೂಡ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮದಿಷ್ಟೇ ನಾನು ಆ ಅನಾಥ ಒಂದು ಎರಡು ಸಲ ಭೇಟಿ ಮಾಡಿದಾಗ ನಾನು ಕೂಡ ಒಬ್ಬ ಹುಡುಗನ ದತ್ತು ತಗೊಂಡಿದ್ದೆ ಆಮೇಲೆ ಮೊನ್ನೆ ಒಂದು ಹುಡುಗಿಯನ್ನು ದತ್ತು ತೊಗೊಂಡು ಅವ್ರಿಗೆಲ್ಲ ತಂದೆ ತಾಯಿಗಳೇ ಇಲ್ಲ ಅಂತವರು ಈಗ ನಾವು ಇನ್ನೇನಾದರೂ ಅಕ್ಕಿ ಕೊಡೋಣ ಅದು ಕೊಡೋಣ ಅಂತಂದರೆ ಸರ್ಕಾರದಿಂದ ಎಲ್ಲ ಅಕ್ಕಿ ಕೊಡೋದು ಅವೆಲ್ಲ ಕೊಡ್ತಾ ಇದ್ದಾರೆ ಅದರಿಂದ ನಿಜವಾದ ಏನು ನಿರ್ಗತಿಕರು ಅಂದರೆ ಅವರೇ ಆಗಿರ್ತಾರೆ ಅವ್ರಿಗೆ ಸಹಾಯ ಮಾಡೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಆಧಾರ ಏನು ಆ ಕಾರ್ಯಕ್ರಮ ಮಾಡೋಣ ಅಂತೇಳಿ ತಿಳಿಸಿದ್ದಾರೆ ಅದನ್ನು ನಂಬ್ಕೊಂಡಿದ್ದೀವಿ ಈಗ ಕೊತ್ತೂರು ಅವ್ರದ್ದು ಅವರು ಸುಮಾರು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ನಮ್ಮ ತಾಲ್ಲೂಕಿನಲ್ಲಿ ಪ್ರತಿ ಮನೆಯಲ್ಲೂ ಮನೆ ಮಗನಾಗಿ ಹೆಸರು ಗಳಿಸಿ ಅದೇ ಹೆಸರಿನಲ್ಲೇ ಇವತ್ತು ಕೋಲಾರಲ್ಲಿ ಕೂಡ ಶಾಸಕನಾಗೋದಕ್ಕೆ ನಾಂದಿಯಾಯಿತು ಮುಂದಿನ ದಿನಗಳಲ್ಲಿ ಅದನಿಗೆ ದೇವರ ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ರಾಜಕೀಯವಾಗಿ ಕೂಡ ಉತ್ತಮವಾದಂಥ ಸ್ಥಾನ ಸಿಕ್ಕಿ ನಮ್ಮ ಕನಸು ಅದನ್ನೊಬ್ಬ ಮಂತ್ರಿ ಆಗಬೇಕಂತಿದೆ ಅದು ಈಡೇರಲಿ ಅಂತ ಕೂಡ ಈ ಶುಭ ಸಂದರ್ಭದಲ್ಲಿ ಹೇಳೋಕ್ಕೆ ಪಡ್ತೀನಿ ಅದರ ಜೊತೆಗೆ ಆವತ್ತು ನಮ್ಮ ಪಕ್ಷದ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿತೈಷಿಗಳು ಕಾರ್ಯಕರ್ತರು ಬಂಧುಗಳು ನಾಯಕರು ಎಲ್ಲರನ್ನೂ ಕೈ ಮುಗಿದು ಪ್ರಾರ್ಥನೆ ಮಾಡಿ ಕೇಳ್ತಾ ಇದ್ದೀನಿ ಇದು ವೈಯಕ್ತಿಕವಾಗಿ ನಾನು ಕರೆದೆ ಅಂತ ತಿಳ್ಕೊಳ್ಳಿ ದಯವಿಟ್ಟು ತಾವೆಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ ಆಮೇಲೆ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆದು ಚುನಾವಣೆಯಲ್ಲಿ ಪರಂಪರಾನುಗತವಾಗಿ ಮುಲ್ಬಾಲ್ ತೂಕು ಲೋಕಸಭೆಯಲ್ಲಿ ಯಾವಾಗಲೂ ಕೂಡ ಮನೆ ಅಂತಲ್ಲ ಯಾವಾಗಲೂ ಕೂಡ ಲೋಕಸಭೆಯಲ್ಲಿ ಬಿ ಜೆ ಪಿಗೇ ಹೆಚ್ಚು ಮತ ಬರೋದು ಆದರೂ ಇದ್ದ ಒಂದು ಕಷ್ಟ ಕಾಲದಲ್ಲಿ ಅಂದರೆ ಅಲೆ ಎಲ್ಲಿ ನೋಡಿದ್ರು ಮೋದಿ ಅನ್ನೋದು ಆಮೇಲೆ ಸ್ವಲ್ಪ ಹಿಂದೂ ಮುಸ್ಲಿಮ್ ಅಂತೆಲ್ಲ ತಂದರು ಇವೆಲ್ಲ ಇದ್ದರೂ ಕೂಡ ಅರವತ್ನಾಲ್ಕು ಸಾವಿರ ಜನ ಕಾಂಗ್ರೆಸ್ ಪಕ್ಷನ ಬೆಂಬಲಿಸಿದ್ದಾರೆ ಅವರಿಗೆ ನಿಜವಾಗ್ಲೂ ನಾನು ಇವತ್ತು ನನ್ನ ಕೈ ಮುಗಿದು ಅವರಿಗೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಯಾಕಂತಂದರೆ ಕಾಂಗ್ರೆಸ್ ಪಕ್ಷ ಕಷ್ಟದಲ್ಲಿದ್ದಾಗ ಅವರು ಕೈ ಹಿಡಿದಿದ್ದಾರಲ್ಲ ಅದಕ್ಕೆ ಅವರಿಗೆ ಒಂದಲಿಗೆ ಸಲ್ಲಿಸ್ತೀನಿ ಯಾಕಂದ್ರೆ ಮೊದಲೆಲ್ಲ ಚುನಾವಣೆಯಲ್ಲಿ ಎಮ್ ಎಲ್ ಎ ಕೂಡ ಸೋತಿದ್ದವು ಎಮ್ ಎಲ್ ಎ ಇಲ್ಲ ಇಲ್ಲಿ ಎಮ್ ಎಲ್ ಸಿ ಇಲ್ಲ ಯಾರೂ ಇಲ್ಲ ಇಲ್ಲದೇ ಇದ್ದರೂ ಕೂಡ ನಮ್ಮ ಒಟ್ಟಿಗೆ ಅರವತ್ನಾಲ್ಕು ಸಾವಿರ ಜನ ಬಂದಿರೋದಕ್ಕೆ ಅವರಿಗೆ ಹ್ಯಾಟ್ಸ್ ಅಪ್ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅದ್ರ ಜೊತೆಗೆ ರೀಸೆಂಟಾಗಿ ನಡೆದಂಥ ಎಮ್ ಎಲ್ ಸಿ ಚುನಾವಣೆ ಎಮ್ ಎಲ್ ಸಿ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ ಅವರಾಗಿದ್ದರು ನಮ್ಮ ಪಕ್ಷದ ಎಲ್ಲ ನಾಯಕರು ಕೂಡ ಪ್ರತಿ ಶಾಲೆಗೂ ಪ್ರತಿ ಶಿಕ್ಷಕರ ಹತ್ರನೂ ಹೋಗಿ ಮತಯಾಚನೆ ಮಾಡಿದ್ದೆವು ಆ ಹಿನ್ನೆಲೆಯಲ್ಲಿ ಬಹುಶಃ ಒಂದು ಅರವತ್ತು ಪರ್ಸೆಂಟು ಓಟು ನಮಗೆ ಮುಲ್ಬಾಲ್ ತಾಲೂಕಲ್ಲಿ ಲಭಿಸಿದೆ ಅದು ನಮ್ಮ ಎಮ್ ಎಲ್ ಸಿ ಅಭ್ಯರ್ಥಿ ನನ್ನ ಗೆದ್ದಾದ ಮೇಲೆ ತಿಳಿಸಿದರು ಫೋನ್ ಮಾಡಿದರು ಅವರು ಮತ್ತು ಅವರ ಧರ್ಮಪತ್ನಿ ಪೂರ್ಣಿಮಾ ಅವರು ಮಾಡಿ ಈ ರೀತಿ ಮುಲ್ಬಾಲಲ್ಲಿ ನಮ್ಗೆ ಒಳ್ಳೆ ಮೆಜಾರಿಟಿ ಬಂದಿದೆ ಅದಕ್ಕೆ ಅವರಿಗೆಲ್ಲ ಕೂಡ ಥ್ಯಾಂಕ್ಸ್ ಹೇಳಬೇಕು ಬರ್ತೀವಿ ಅಂತ ಹೇಳಿದ್ದಾರೆ ಆ ಹಿನ್ನೆಲೆಯಲ್ಲಿ ಅವರು ಬಂದು ಇನ್ನೊಂದು ದಿವಸ ಸೇರಿ ಪ್ರೆಸ್ ಮೀಟ್ ಮಾಡೋದಿದೆ ಆದರೂ ಕೂಡ ಇವತ್ತು ನಾನು ನಮ್ಮನ್ನು ಬೆಂಬಲಿಸ್ತಕ್ಕಂಥ ಏನು ಆ ಗುರುವೃಂದ ಇದ್ದಾರೋ ಅವರೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ವೈಯಕ್ತಿಕವಾಗಿ ಒಂದನ್ನು ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ ಆಮೇಲೆ ತಮ್ಮಲ್ಲೂ ಕೂಡ ನನ್ನ ಕಳಕಳಿಯ ಮನವಿ ಏನು ಅಂತಂದರೆ ನಾವು ಏನು ಆವತ್ತು ನಮ್ಮ ಕೊತ್ತೂರು ಮಂಜುನಾಥವರ ಹುಟ್ಟುಹಬ್ಬ ಮಾಡಬೇಕು ಅಂತಿದ್ದೀವಿ ಆವತ್ತು ತಾವು ಕೂಡ ನಮ್ಮೊಂದಿಗೆ ಅಲ್ಲಿಗೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಏನು ನಿರ್ಗತಿಕರಿದ್ದಾರೋ ಅವರಿಗೆ ನಿಜವಾಗ್ಲೂ ಸಹಾಯ ಆಗೋಂಗೆ ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸ್ತೀನಿ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ